ಬೇಡುವೆ, ಗಜವದನ ಬೇಡುವೆ, ಗೌರಿ ತನಯ ತ್ರಿಜಗವಂದಿತನೆ, ಸುಜನರ ಪೊರೆವನೆ, ಗಜವದನ ಬೇಡುವೆ. ಪಾಶಾಂಕು
ಆಗಿ ಅವರು ನಮನವನ್ನು ಸಲ್ಲಿಸ್ತಾರೆ. ಸಲ್ಲಿಸಿ ಸರ್. Venkatesh sir, snap. ಆಸೀನರಾಗಬೇಕು.
ಇವತ್ತಿನ ದಿವಸ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಅಂಥ ಮಹಾ ಚೈತನ್ಯ ಯಾವತ್ತೂ ಅಮರವಾಗಿ ಇರ್ತಾರೆ. ಸಾಹಿತಿಗಳಾಗಲಿ, ಕಲಾವಿದರಾಗಲಿ, ಈ ಅವರಿಗೆ ಯಾವುದೋ ನಾಮಾಂಕಿತನೇ ಒಂದು ಶಬ್ದನೇ ಬಹಳ ವಿಶಾಲವಾದದ್ದು ಮತ್ತು ಅರ್ಥಪೂರ್ಣವಾದದ್ದು. ರವಿ ಅಂದ್ರೆ ಸೂರ್ಯ, ನಿಮಗೆಲ್ಲರಿಗೂ ಗೊತ್ತು. ಆ ಥರದ ಒಂದು ಶಕ್ತಿನ, ಒಂದು ಸದಾ ಕ್ರಿಯಾಶೀಲ ವ್ಯಕ್ತಿತ್ವ ಹೊಂದಿರತಕ್ಕಂಥ ಒಬ್ಬ ಮಹಾನ್ ವ್ಯಕ್ತಿ. ಒಂದು ಗೀತೆ ಶೀರ್ಷಿಕೆ ರವಿ ಅಂತನ ಮಾಡಿದ್ದೀನಿ. ರವಿ ನೀವು ನಮ್ಮಿಂದ ದೂರಾಗಿ ಹೋದರೇನು, ರವಿ ನೀವು ನಮ್ಮಿಂದ ದೂರಾಗಿ ಹೋದರೇನು, ನೀವು ಮಾಡಿದ ಸತ್ಕರ್ಮ ಮರೆಯುವುದುಂಟೇನು? ಆಗಸದ ಆರವಿಯಂತೆ ನೀವು ಕೂಡ ನಿತ್ಯ ನೂತನರು. ಆಗಸದ ಆರವಿಯಂತೆ ನಿತ್ಯ ನೀವು ಕೂಡ ನಿತ್ಯ ನೂತನರು. ಇದನ್ನೆಂದಿಗೂ ಮರೆಯಲಾರದು ಜನ ಮನದುಸಿರು. ಇದನ್ನೆಂದಿಗೂ ಮರೆಯಲಾರದು ಜನ ಮನದುಸಿರು. ಹೇ ಸಮಾಜಮುಖಿ ಸರ್ವಶ್ರೇಷ್ಠ ಮನುಕುಲ ತಿಲಕಣೆ, ಹೇ ಸಮಾಜಮುಖಿ ಸರ್ವಶ್ರೇಷ್ಠ ಮನುಕುಲ ತಿಲಕಣೆ, ನಿಮ್ಮ ಸತ್ಕಾರ್ಯಕ್ಕೆ ನನ್ನೆದೆಯ ಅನಂತ ವಂದನೆ. ನಿಮ್ಮ ಸತ್ಕಾರ್ಯಕ್ಕೆ ನನ್ನೆದೆಯ ಅನಂತ ವಂದನೆ. ನಿಮ್ಮ ಆತ್ಮಕ್ಕೆ ಅನುಗಾಲ ಸುಖ ಶಾಂತಿ ದೊರಕಲಿ. ನಿಮ್ಮ ಆತ್ಮಕ್ಕೆ ಅನುಗಾಲ ಸುಖ ಶಾಂತಿ ದೊರಕಲಿ. ಆ ವೈಕುಂಠದೊಡೆಯನ ಒಲುಮೆ ಸದಾ ನಿಮಗಿರಲಿ. ಆ ವೈಕುಂಠದೊಡೆಯನ ಒಲುಮೆ ಸದಾ ನಿಮಗಿರಲಿ. ರವಿ ನೀವು ನಮ್ಮಿಂದ ದೂರಾಗಿ ಹೋದರೇನು, ನೀವು ಮಾಡಿದ ಸತ್ಕಾರ್ಯ ಮರೆಯುವುದುಂಟೇನು? ನ್ಯಾಯ ನೀತಿ ಧರ್ಮದಾಳ ಅರಿತವರು ನೀವು. ನ್ಯಾಯ ನೀತಿ ಧರ್ಮದಾಳ ಅರಿತವರು ನೀವು. ನೀವು ಮಾಡಿದ ದಾನ ಧರ್ಮ ಕಂಡವರು ನಾವು. ನೀವು ಮಾಡಿದ ದಾನ ಧರ್ಮ ಕಂಡವರು ನಾವು. ನಿಮ್ಮ ಸರಳ ಸಜ್ಜನಿಕೆಗೆ ಬೆರಗಾಯಿತು ಜಗ.
ನಿಮ್ಮ ಸರಳ ಸಜ್ಜನಿಕೆಗೆ ಬೆರಗಾಯಿತು ಜಗವು. ಸಾಕ್ಷಿ ಇದಕ್ಕೆ ಇಂದಿನ ಈ ಶ್ರದ್ಧಾಂಜಲಿಯ ಸಭೆ. ಸಾಕ್ಷಿ ಇದಕ್ಕೆ ಇಂದಿನ ಈ ಶ್ರದ್ಧಾಂಜಲಿಯ ಸಭೆಯು. ಓ ಸುಗುಣಶೀಲ ಸರಳ ಸಾತ್ವಿಕ ಗುಣಸಂಪನ್ನ, ಓ ಸುಗುಣಶೀಲ ಸರಳ ಸಾತ್ವಿಕ ಗುಣಸಂಪನ್ನ, ಅಗಲಿಕೆಯಿಂದ ಅನಾಥವಾಗಿದೆ ಜನಮನ. ನಿಮ್ಮ ಅಗಲಿಕೆಯಿಂದ ಅನಾಥವಾಗಿದೆ ಜನಮನ. ನಿಮಗೆ ನೀವೇ ಸಾಟಿ ಗೆಳೆಯರೇ, ನಿಮಗೆ ನೀವೇ ಸಾಟಿ ಗೆಳೆಯರೇ, ಇನ್ನಾರೂ ಇಲ್ಲ. ನಿಮಗೆ ನೀವೇ ಸಾಟಿ ಗೆಳೆಯರೇ, ಇನ್ಯಾರೂ ಇಲ್ಲ. ಕೇವಲ ಇದು ಹೊಗಳಿಕೆಯಲ್ಲ, ಕೇವಲ ಇದು ಹೊಗಳಿಕೆಯಲ್ಲ, ನಿತ್ಯ ಸತ್ಯ, ನಿತ್ಯ ಸತ್ಯ, ಸುಳ್ಳಲ್ಲ. ನಿತ್ಯ ಸತ್ಯ, ಸುಳ್ಳಲ್ಲ. ಮಾಡಿದ ಸತ್ಕಾರ್ಯ ಮರೆಯುವುದುಂಟೇನು, ಮರೆಯುವುದುಂಟೇನು, ಮರೆಯುವುದುಂಟೇನು. ನಮಸ್ಕಾರ, ನಮಸ್ಕಾರ ಶ್ರೀಯುತರಿಗೆ.
ಪ್ರಾಂಶುಪಾಲರ ಒಂದು ಗೌರವ ನಮನ. ರಘುನಾಥ್ ಸರ್ ಅವರು ಈ ಒಂದು ಕಾಲೇಜಿನ ಪ್ರಾಂಶುಪಾಲ. ಹಾಗಾಗಿ ರವಿಯವರನ್ನ ಸದಾ ಸ್ಮರಿಸೋ ಬಗ್ಗೆ ನಾವು ಹೆಚ್ಚಿಗೆ ಹೇಳಬೇಕಾಗಿಲ್ಲ. ಅವರ ಸೇವೆ ನಿಮ್ಗೆ ಗೊತ್ತಿದೆ. ಅವರೀಗ ಮೊದಲೇ
ತುಂಬ ಗೌರವದಿಂದ ಕಾಣ್ತಾ ಇದ್ರು. ನಾನು ಈ ಕಾಲೇಜಿಗೆ ಬಂದು ಸುಮಾರು 12 ವರ್ಷಗಳಾಯಿತು. ಅವರ ಪರಿಚಯ ನನಗೆ 2012, ಅಂದರೆ ಸುಮಾರು 12 ವರ್ಷಗಳ ಹಿಂದೆನೇ ಪರಿಚಯ ಆಯಿತು. ಇಲ್ಲಿ ಒಬ್ಬರು ಸರ್ಕಲ್ ಇನ್ಸ್ಪೆಕ್ಟರ್ ಇದ್ರು, ನಾಗರಾಜ್ ಅಂತ. ಅವರು ನನ್ನ ಬ್ಯಾಚ್ಮೇಟ್, ನನ್ನ ಕ್ಲಾಸ್ಮೇಟ್ ಅವರು. ಅವರು ಪರಿಚಯ ಮಾಡಿಕೊಟ್ರು ರವಿ ಸರ್. ಸುಮಾರು 12 ವರ್ಷಗಳ ಸುದೀರ್ಘವಾದಂಥ ಸ್ನೇಹಿತರು. ಅವರ ಸ್ನೇಹ, ಅವರ ಪ್ರೀತಿ, ಅವರ ದಾನ ಧರ್ಮ ಎಲ್ಲವೂ ಕೂಡ ನಮ್ಮ ಕಾಲೇಜಿನ ಮೇಲೆ ಇದೆ, ಪ್ರಭಾವ ಇದೆ. ನಮ್ಮ ಕಾಲೇಜಿನಲ್ಲಿ ಯಾವುದೇ ಒಂದು ಸಮಾರಂಭ, ಯಾವುದೇ ಒಂದು ಚಟುವಟಿಕೆ ನಡೆಯಬೇಕಾದರೂ ಅವರ ಸ್ಫೂರ್ತಿ, ಅವರ ಒಂದು ಮಾರ್ಗದರ್ಶನ, ಅವರ ಸಹಾಯ ಎಲ್ಲವೂ ಕೂಡ ನಮ್ಮ ಕಾಲೇಜಿನ ಮೇಲಿತ್ತು. ನಮ್ಮ ವಿದ್ಯಾರ್ಥಿ ಸವಲತ್ತುಗಳನ್ನು, ಸೌಲಭ್ಯಗಳನ್ನು ಪಡೆದಿದ್ದಾರೆ. ಈ ಒಂದು 12 ವರ್ಷಗಳ ಎಷ್ಟೋ ಸಿನಿಮಾ, ಚಲನಚಿತ್ರ ನಟ ನಟಿಯರನ್ನು ನಮಗೆ ಪರಿಚಯಿಸಿದ್ದಾರೆ. ಅದ್ಧೂರಿಯಾದಂಥ ಒಂದು ಸಮಾರಂಭಗಳನ್ನು ನಾವು ಅವರ ನೇತೃತ್ವದಲ್ಲಿ ನಡೆಸಿದ್ದೀವಿ. ಕೂಡ ಅವರ ಸ್ನೇಹಿತರಿದ್ದಾರೆ. ಅವರ ದೊಡ್ಡ ಬಳಗನೇ ಇದೆ. ಎಷ್ಟೋ ಜನ IAS, IPS ಅಧಿಕಾರಿಗಳು ಕೂಡ ಅವರಿಗೆ ಪರಿಚಿತರು.
ಎಷ್ಟೋ ಜನ ರಾಜಕಾರಣಿಗಳು, ಕರ್ನಾಟಕದ ಮಂತ್ರಿವರ್ಗದವರು, ಮಾಜಿ ಮಂತ್ರಿ ಮಾರ್ಗಗಳು ಉಪಯೋಗಿಸ್ತಾ ಇದ್ರು. ಇಂಥವ್ರು ಕರೆಸ್ಬೇಕಂದ್ರೆ ಈ ಹೇಗೆ ಕರೆಸ್ಬೇಕು ಏನು, ಸದಾ ಚಟುವಟಿಕೆಯಿಂದ ಇರ್ತಕ್ಕಂತಹ ವ್ಯಕ್ತಿ ರವಿ ಸರ್ ಆಗಿದ್ದರು. ಮತ್ತೆ ಎಲ್ಲರನ್ನೂ ತುಂಬ ಗೌರವದಿಂದ ನೋಡ್ತಾ ಇದ್ರು. ಸಮಾಜದಲ್ಲಿ ಅತ್ಯಂತ ಕೆಳವರ್ಗದ ಕೆಲಸ ಮಾಡುವವರನ್ನು ಕೂಡ ತುಂಬ ಗೌರವದಿಂದ, ತುಂಬ ಪ್ರೀತಿಯಿಂದ ಮಾತಾಡಿಸುವ ಒಂದು ಸೌಜನ್ಯ ಗುಣ ಅವರಲ್ಲಿ.
ಬೇಕಾದ ಕಾರ್ಯಕ್ರಮಗಳನ್ನ ಕೊಟ್ಟು ಅವರಿಗೆ, ಮುದುಕ ವಯಸ್ಸಾದವರಿಗೆ, ವೃದ್ಧರಿಗೆ ಕಂಬಳಿ, ಹೆಣ್ಣು ವೃದ್ಧರಿಗೆ ಸೀರೆ ಕೊಡೋದು, ಪೌರ ಕಾರ್ಮಿಕರಿಗೆ ಸೀರೆ ಬಟ್ಟೆ ಕೊಡೋದು, ಇಂಥ ಕಾರ್ಯಕ್ರಮಗಳನ್ನ ಹೆಚ್ಚಿನ ರೀತಿಯಲ್ಲಿ ಪ್ರತಿ ತಿಂಗಳು ಒಂದಲ್ಲ ಒಂದು ಕಾರ್ಯಕ್ರಮ ವಹಿಸ್ಕೊಂಡು ಮಾಡ್ತಾ ಇದ್ರು. ಅಂಥ ಮನುಷ್ಯ ಇವತ್ತಿನ ದಿವಸ ನಮ್ಮ ಮುಂದೆ ಇಲ್ಲ ಅಂತ ನಾವು ದುಃಖ ಪಡಬೇಕಾದಂಥ ಪರಿಸ್ಥಿತಿ ಇದೆ. ದಯವಿಟ್ಟು ಇಷ್ಟು ಮಾತ್ರ ಮಾತಾಡಿ ನಮ್ಮ ಕಾರ್ಯಕ್ರಮ.